2026ಕ್ಕೆ ಸ್ವಾಗತ ಕೋರಿದ್ದಾರೆ ನ್ಯೂಜಿಲೆಂಡ್. ನ್ಯೂಜಿಲೆಂಡ್ ಈಗ 2026ಕ್ಕೆ ಸ್ವಾಗತ ಕೋರಿದೆ. ವಿಶ್ವದಲ್ಲೇ ಮೊದಲ ಬಾರಿಗೆ 2026ಕ್ಕೆ welcome ಆಯಿತು. ನ್ಯೂಜಿಲೆಂಡ್ನಲ್ಲಿ ರಂಗು ರಂಗಿನ ಸಂಭ್ರಮ ಕಂಡು ಬರ್ತಾ ಇದೆ. ಬಾನಿನ ಅಂಗಳದಲ್ಲಿ ವರ್ಣರಂಜಿತ ಚಿತ್ತಾರವೇ ಮೂಡ್ತಾ ಇದೆ. ನ್ಯೂಜಿಲೆಂಡ್ನ ಜನತೆ ಕುಣಿದು ಕುಪ್ಪಳಿಸ್ತಾ ಇದೆ. 2026ರನ್ನ ಮೊದಲ ಬಾರಿಗೆ ಅದ್ದೂರಿಯಾಗಿ ಬರಮಾಡಿಕೊಂಡಿದ್ದಾರೆ ಜನ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಮಧ್ಯರಾತ್ರಿ 12 ಗಂಟೆ 1 ನಿಮಿಷ ಸರಿಸುಮಾರಿಗೆ ಈಗ ಆಚರಣೆ ಮಾಡ್ತಾ ಇದ್ದಾರೆ ಜನ. ಸರಿಸುಮಾರು 12 ಗಂಟೆ ಆಗ್ತಾ ಇದ್ದಂತೆ ವರ್ಣರಂಜಿತ ಚಿತ್ತಾರಗಳು ಮೂಡೋದಕ್ಕೆ ಆರಂಭ ಆಯಿತು. ಒಂದೆಡೆ ಲೇಸರ್ ಶೋಗಳು, ಮತ್ತೊಂದೆಡೆ ಪಟಾಕಿಗಳು ಆಗಸದೆತ್ತರಕ್ಕೆ ಹಾರಿ ವರ್ಣರಂಜಿತ ಚಿತ್ರಗಳನ್ನು ಬಿಡಿಸಿದವು. ಈ ನಡುವೆ ಜನ ಸಂಭ್ರಮವೋ ಸಂಭ್ರಮ. 2026ಕ್ಕೆ ನ್ಯೂಜಿಲೆಂಡ್ ಈಗ ಸ್ವಾಗತ ಕೋರಿದೆ. ಇನ್ನು ಪ್ರತಿ ವರ್ಷ ನ್ಯೂಜಿಲೆಂಡ್ನಲ್ಲಿ ಮೊದಲ ಬಾರಿಗೆ ಹೊಸ ವರ್ಷವನ್ನು ಬರಮಾಡಿಕೊಳ್ಳಲಾಗುತ್ತೆ. ಇದೀಗ ಮಧ್ಯರಾತ್ರಿ 12 ಗಂಟೆಯಲ್ಲೀಗ. ಹೀಗಾಗಿ ನ್ಯೂಜಿಲೆಂಡ್ನ ಜನ ಹೊಸ ವರ್ಷವನ್ನ ಬರಮಾಡಿಕೊಂಡಿದ್ದಾರೆ. ಎಲ್ಲ ಹಳೆಯ ಕಹಿ ನೆನಪುಗಳು ಕಳೆದು ಹೋಗಿ ಹೊಸ ಕನಸುಗಳೊಂದಿಗೆ, ಹೊಸ ಆಶಾಭಾವನೆಗಳೊಂದಿಗೆ ನ್ಯೂಜಿಲೆಂಡ್ನ ಜನತೆ 2026ರ ಹೊಸ ವರ್ಷವನ್ನ ಬರಮಾಡಿಕೊಂಡಿದ್ದಾರೆ.
ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ನ್ಯೂಜಿಲೆಂಡ್ನ ಜನ 2026ರ ಹೊಸ ವರ್ಷವನ್ನ ಸ್ವಾಗತ ಮಾಡಿಕೊಂಡಿದ್ದಾರೆ. ಇದೀಗ ನ್ಯೂಜಿಲೆಂಡ್ನಲ್ಲಿ ರಾತ್ರಿ 12 ಗಂಟೆ, ಮಧ್ಯರಾತ್ರಿ 12 ಗಂಟೆ ಆಗ್ತಾ ಇದ್ದಂತೆ ಕೌಂಟ್ ಡೌನ್ ಶುರುವಾಯಿತು. ಜನ ಕಾತುರತೆಯಿಂದ ಕಾಯ್ತಾ ಇದ್ರು. ಇನ್ನೇನು 12 ಗಂಟೆ ಆಗ್ತಾ ಇದ್ದಂತೆ ಆಗಸದಲ್ಲಿ ವರ್ಣ ರಂಜಿತ ಚಿತ್ತಾರಗಳನ್ನು ಬಿಡಿಸೋದಕ್ಕೆ ಅಂತ ಪಟಾಕಿಗಳ ಕಲರವ ಶುರುವಾಯಿತು. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಜನ ಸಂಭ್ರಮ ಸಡಗರದಿಂದ ಹೊಸ ವರ್ಷವನ್ನ ಬರಮಾಡಿಕೊಂಡಿದ್ದಾರೆ. ನ್ಯೂಜಿಲೆಂಡ್ನಲ್ಲಿ ಆ ಮೊದಲ ಹೊಸ ವರ್ಷದ ಬರವಾಗಿದೆ, ಆಗಮನ ಆಗಿದೆ. ಅದರ ಮೂಲಕವಾಗಿ ಬೇರೆ ಬೇರೆ ದೇಶಗಳಲ್ಲೂ ಕೂಡ ಈಗ ಹೊಸ ವರ್ಷದ ಒಂದು ಆಗಮನ ಆಗತ್ತೆ. ಹೊಸ ವರ್ಷವನ್ನ ಪ್ರತಿಯೊಂದು ದೇಶದ ಜನರು ಕೂಡ ಬರಮಾಡಿಕೊಳ್ಳಲಿದ್ದಾರೆ. ಆಯಾ ಕಾಲಮಾನಕ್ಕೆ ತಕ್ಕಂತೆ ಜನ ಹೊಸ ವರ್ಷವನ್ನ ಬರಮಾಡಿಕೊಳ್ಳಲಿದ್ದಾರೆ. ಇನ್ನು ನ್ಯೂಜಿಲೆಂಡ್ನಲ್ಲಿ ಆ ಮೊಟ್ಟ ಮೊದಲ ಬಾರಿಗೆ 2026ರನ್ನ ಸ್ವಾಗತ ಮಾಡಲಾಗಿದೆ. 2025ರ ಕಹಿ ಘಟನೆಗಳೆಲ್ಲವೂ ಮಾಸಿ.